ಇವತ್ತು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕುಂದಾಪುರದ uva meridian water parkಗೆ ಬಂದಿದ್ದೀವಿ. ಈ ವಾಟರ್ ಪಾರ್ಕಲ್ಲಿ ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಎಂಜಾಯ್ ಮಾಡ್ಬೋದಾ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲಿಗೆ ಟಿಕೆಟ್ ತಗೊಂಡ್ವಿ. ಒಬ್ಬರಿಗೆ ಐದುನೂರ ತೊಂಬತ್ತೈದು ರೂಪಾಯಿ ವಿತೌಟ್ ಫುಡ್. ಫುಡ್ ಬೇಕು ಅಂತ ಹೇಳಿದ್ರೆ ವೆಜ್ ಆ್ಯಂಡ್ ನಾನ್ ವೆಜ್ ಥಾಲಿಗೆ ನೂರ ಐವತ್ತು ರೂಪಾಯಿ, ಹಾಗೆ ಚಿಕನ್ ಬಿರಿಯಾನಿಗೆ ನೂರ ಎಂಬತ್ತು ರೂಪಾಯಿ. ಲಾಕರ್ ಬೇಕು ಅಂತ ಹೇಳಿದ್ರೆ ನೂರ ಐವತ್ತು ರೂಪಾಯಿ ಪೇ ಮಾಡಬೇಕು. ಜೊತೆಗೆ ಹಂಡ್ರೆಡ್ ರುಪೀಸನ್ನು ಡೆಪಾಸಿಟ್ ಅಮೌಂಟ್ ಆಗಿ ಕೊಡಬೇಕು. ಇದು ನಮಗೆ ಹೋಗುವಾಗ ರಿಟರ್ನ್ ಆಗಿ ಕೊಡ್ತಾರೆ. ಜೊತೆಗೆ ಒಂದು ಕಾರ್ಡ್ ಕೊಡ್ತಾರೆ, ಅದಕ್ಕೆ ಐವತ್ತು ರೂಪಾಯಿ ಪೇ ಮಾಡಬೇಕು. ಈ ಅಮೌಂಟ್ ಅನ್ನು ಕೂಡ ನಾವು ಹೋಗುವಾಗ ನಮಗೆ ರಿಟರ್ನ್ ಕೊಡ್ತಾರೆ. ಟಿಕೆಟ್ ತಕೊಂಡಾದ್ಮೇಲೆ ನಮಗೆ ಈ ರೀತಿಯಾದಂತಹ ಟ್ಯಾಗ್ ಕೊಡ್ತಾರೆ. ಇದನ್ನ ಕೈಗೆ ಹಾಕೊಂಡು ನಾವು ಪಾರ್ಕ್ ಒಳಗಡೆ ಎಂಟ್ರಿ ಆದ್ವಿ. ಮೊದಲು ಡ್ರೈ ಗೇಮ್ ಅನ್ನ ಆಡ್ಕೊಂಡು ನಂತರ ವಾಟರ್ ಗೇಮ್ಗೆ ಹೋಗಿ ಅಂತ ಅಲ್ಲಿನ ಸಿಬ್ಬಂದಿ ನಮಗೆ ಹೇಳಿದ್ರು. ಪಾರ್ಕ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಡ್ರೈ ಗೇಮ್ ಏರಿಯಾ ಕಾಣಿಸುತ್ತೆ. ಈ ಏರಿಯಾದಲ್ಲಿ ಇವರು ಒಂದು ತಾಜ್ ಮಹಲ್ ಅನ್ನ ಕಟ್ಟಿದ್ದಾರೆ. ಪೊಲ್ಯೂಷನ್ ಕಾರಣದಿಂದಾಗಿ ಇಲ್ಲೂ ಕೂಡ ಬೆಳಗಿರೋ ತಾಜ್ ಮಹಲ್ ಸುಮಾರ್ಕಾಗಿ ಕಪ್ಪಗಾಗ್ತಾ ಬಂದಿದೆ. ಆಗ್ರಾದಲ್ಲಿರುವಂತಹ ತಾಜ್ ಮಹಲ್ ಅನ್ನ ನೋಡುವಂತಹ ಪರಿಸ್ಥಿತಿ ಸದ್ಯದಲ್ಲಿ ಇಲ್ಲದೆ ಇರೋದ್ರಿಂದ ಈ ತಾಜ್ ಮಹಲ್ ಅನ್ನೇ ನೋಡ್ಕೊಂಡು ಸಮಾಧಾನ ಮಾಡ್ಕೊಂಡ್ವಿ. ಒಂದೆರಡು ಫೋಟೋಗಳನ್ನ ಕೂಡ ತಕೊಂಡ್ವಿ. ತಾಜ್ ಮಹಲ್ ಪಕ್ಕದಲ್ಲೇ ಇವರು ಮೈಸೂರು ಅರಮನೆಯನ್ನ ಕೂಡ ಕಟ್ಟಿದ್ದಾರೆ. ಇದನ್ನು ಕೂಡ ನೋಡ್ಕೊಂಡು ಸಮಾಧಾನ ಮಾಡ್ಕೊಂಡು ನಂತರ ಡ್ರೈ ಗೇಮ್ಸ್ ಆಡೋದಕ್ಕೆ ತಯಾರಾದ್ವಿ. ಪಾರ್ಕು ಬೆಳಗ್ಗೆ ಹತ್ತು ಗಂಟೆಗೆ ಓಪನ್ ಆಗುತ್ತೆ. ಆದರೆ ನಾವು ಟಿಕೆಟ್ ಎಲ್ಲ ತಕೊಂಡು ಒಳಗೆ ಬರುವಷ್ಟೊತ್ತಿಗೆ ಹನ್ನೊಂದು ಗಂಟೆಯಾಗಿತ್ತು. ಡ್ರೈ ಗೇಮಲ್ಲಿ ಮೊದಲು ಫ್ರಾಗಿ ಜಂಪನ್ನು ಟ್ರೈ ಮಾಡೋದಕ್ಕೆ ಹತ್ತು ಕೂತ್ಕೊಂಡ್ವಿ. ಬಿಸಿಲು ಎಷ್ಟಿತ್ತು ಅಂದರೆ ಅಂಡು ಸುಡುವಷ್ಟು ಸೀಟ್ ಕಾದಿತ್ತು. ಆದರೆ ಏನು ಮಾಡೋಕ್ಕಾಗದೆ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳಿ ರೈಡ್ ಶುರು ಮಾಡೋದಕ್ಕೆ ಹೇಳಿದ್ವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ರೈಡು ದೊಡ್ಡವರಿಗಂತೂ ಅಲ್ವೇ ಅಲ್ಲ, ಚಿಕ್ಕ ಮಕ್ಕಳು ಇದರಲ್ಲಿ ಕೂತ್ಕೊಂಡ್ರೆ ಅವರಿಗೆ ಮಜಾ ಕೊಡ್ಬೋದು. ನಮ್ಗಂತೂ ಚೂರು ಮಜಾ ಬರಲಿಲ್ಲ, ಆದರೂ ಮಜಾ ಮಾಡ್ತಿದ್ದೀವಿ ಅನ್ನೋ ಹಾಗೆ ನಾವು ಎಕ್ಸ್ಪ್ರೆಷನ್ ಅನ್ನ ಕೊಡ್ತಾ ಇದ್ವಿ. ಇದಾದ ನಂತರ ಪಕ್ಕದಲ್ಲೇ ಇರುವಂತಹ ರೋಲರ್ ಕೋಸ್ಟರ್ ರೈಡಿಗೆ ಎಂಟರ್ ಆದ್ವಿ. ಮುಂದೆ ಕೂತ್ಕೊಂಡಿದ್ದು ಹರೀಶ, ಎರಡನೇ ಕೂತ್ಕೊಂಡಿದ್ದು ನಿತಿನ, ಮೂರನೇ ಕೂತ್ಕೊಂಡಿದ್ದು ನಾನು, ನನ್ನ ಹಿಂದೆ ಕೂತ್ಕೊಂಡಿದ್ದು ಮಂಜು ಅಲಿಯಾಸ್ ಮಂಜುನಾಥ. ನಾವು ಫ್ರೆಂಡ್ಸ್ ಕೇಳಬೇಕಾ, ಮಜಾ ಬರ್ತಾ ಇರಲಿಲ್ಲ ಅಂದರೂ ಈ ರೀತಿಯಾಗಿ ಮಳ್ಳರಿತಾ ಇದ್ವಿ. ಯಾರೂ ಕೂಡ ಇರಲಿಲ್ಲ, ನಮ್ಮದೇ ರಾಜ್ಯ ನಮ್ಮದೇ ಹವಾ ಆಗಿತ್ತು. ಈ ರೈಡನ್ನು ನಾವು ಒಂದು ಎರಡರಿಂದ ಮೂರು ನಿಮಿಷ ಆಡಿದ್ವಿ. ನಂತರ ಸ್ಟಾಪ್ ಮಾಡೋದಕ್ಕೆ ಹೇಳಿ ಇಳಿದು ಪಕ್ಕದಲ್ಲೇ ಇರುವಂತಹ ಟ್ರೆಂಪೋಲಿನ್ಗೆ ಹತ್ಕೊಂಡ್ವಿ. ಮೊದಲು ನಿತಿನ ಮತ್ತು ಹರೀಶ ಹತ್ಕೊಂಡು ಆಡೋದಕ್ಕೆ ಶುರು ಮಾಡಿದರು. ಇವರಿಬ್ರು ಆಟ ಆಡೋದನ್ನು ನಾನು ಮತ್ತು ಮಂಜು ನಿಂತ್ಕೊಂಡು ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಹರೀಶ ಇದರಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಆಟ ಆಡ್ತಾ ಇದ್ದ. ನಿತಿನನ್ನ ಪದೇ ಪದೇ ಕೆಳಗೆ ಬೀಳಿಸ್ತಾ ಇದ್ದ. ಹರೀಶ ಮಾತ್ರ ಬೀಳ್ತಾ ಇರಲಿಲ್ಲ. ಇವರು ಆಟ ಆಡೋದನ್ನು ನೋಡಿ ನಾನು ಯಾಕೆ ಒಮ್ಮೆ ಇದನ್ನು ಟ್ರೈ ಮಾಡಬಾರ್ದು ಅಂತ ಹೇಳಿ ಮಂಜುಗೆ ವಿಡಿಯೋ ಮಾಡೋದಕ್ಕೆ ಮೊಬೈಲನ್ನು ಕೊಟ್ಟು ಇನ್ನೊಂದು ಟ್ರ್ಯಾಂಪೋಲಿನ್ ಒಳಗೆ ನಾನು ಎಂಟ್ರಿ ಕೊಟ್ಟೆ. ನಂದೆಲ್ಲಿಡ್ಲಿ ಅಂತ ಎಗರಾಡ್ತಾ ಇರುವಾಗಲೇ ಇದಕ್ಕೂ ಕೂಡ ನಮ್ಮ ಹರೀಶ ಎಂಟ್ರಿ ಕೊಟ್ಟ. ನಾವೆಲ್ಲರೂ ಕೂಡ ಈ ಟ್ರ್ಯಾಂಪೋಲಿನ್ ಮೇಲೆ ಮೊದಲನೇ ಬಾರಿ ಆಡ್ತಾ ಇರೋದು. ಆದ್ರೆ ಹರೀಶ ಮಾತ್ರ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋ ತರ ಆಟ ಆಡ್ತಾ ಇದ್ದ. ಮಂಜುಗೂ ಆಟ ಆಡು ಒಮ್ಮೆ ಟ್ರೈ ಮಾಡು ಅಂತ ಹೇಳಿದ್ವಿ. ಆದ್ರೆ ಮಂಜು ಒಪ್ಪಿಲ್ಲ, ಹೊರಗಡೆನೆ ನಿಂತ್ಕೊಂಡು ನಮ್ಮ ವಿಡಿಯೋ ಮಾಡ್ತಾ ಇದ್ದ.
ಇನ್ನೊಂದೆರಡು ಡ್ರೈ ಗೇಮ್ ಇತ್ತು, ಆದರೆ ಅದು ಹಾಳಾಗಿತ್ತು. ಆದ್ರಿಂದ ಮತ್ತೆ ಅದು ನಮಗೆ ಆಟ ಆಡೋದಕ್ಕೆ ಇರಲಿಲ್ಲ. ಆದ್ರಿಂದ ನಾವು ಲಾಕರಲ್ಲಿ ನಮ್ಮ ಬ್ಯಾಗ್ಗಳನ್ನು ಇಡೋದಕ್ಕೆ ಬಂದ್ವಿ. ಲಾಕರನ್ನು ಓಪನ್ ಮಾಡೋದಕ್ಕೆ ಒಂದು ಬ್ಯಾಂಡನ್ನು ಕೊಟ್ಟಿರ್ತಾರೆ, ಅದನ್ನು ಸ್ಕ್ಯಾನ್ ಮಾಡಿದರೆ ಲಾಕರ್ ಓಪನ್ ಆಗುತ್ತೆ. ಲಾಕರ್ ಒಳಗಡೆ ನಮ್ಮ ಬ್ಯಾಗ್ಗಳನ್ನು ಇಟ್ಟು ತ್ರೀ ಡಿ ಶೋ ನೋಡೋದಕ್ಕೆ ಹೋದ್ವಿ. ಒಂದು ಗಂಟೆಗೆ ಈ ಶೋ ಕ್ಲೋಸ್ ಆಗುತ್ತೆ. ನಂತರ ಒಂದರಿಂದ ಎರಡು ಗಂಟೆ ತನಕ ಲಂಚ್ ಬ್ರೇಕ್ ಇರುತ್ತೆ. ಅದಕ್ಕೆ ತಡಬಡ ಮಾಡದೆ ಬೇಗನೆ ನಾವು ಇಲ್ಲಿಗೆ ಬಂದ್ವಿ.
ಎಲ್ಲಿ ಹೋಗ್ತಾ ಇದೀವಿ?
Horror horror three D.
ಮೊದಲು ನಾವು ಬಂದಿದ್ದು ಮಿರರ್ ಹೌಸ್ಗೆ. ಹರೀಶ ತ್ರೀ ಡಿ ಅಂದ, ನಾನು ಹೊರರ್ ಅಂದೆ. ಆದರೆ ಆ್ಯಕ್ಚುಲಿ ನಾವು ಬಂದಿದ್ದು ಮಿರರ್ ಹೌಸ್ಗೆ.
ಅವು ಎಲ್ಲಿದ್ದ ಇಲ್ಲಿ ಹೋಗ.
ಈ ಮಿರರ್ ಹೌಸ್ ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು, ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ. ಇದಾದ ನಂತರ ತ್ರೀ ಡಿ ಶೋ ನೋಡೋದಕ್ಕೆ ಹೋದ್ವಿ. ಇದು ಅಟ್ಟರ್ ಫ್ಲಾಪ್ ಆಗಿತ್ತು, ಯಾವುದೇ ರೀತಿಯಾದಂಥ ಥ್ರಿಲ್ ಕೊಡೋದಿಲ್ಲ. ಸಣ್ಣ ಮಕ್ಕಳ ಕಾರ್ಟೂನ್ ಅನ್ನ ನಮಗೆ ತೋರಿಸಿದ್ರು. ನೆಕ್ಸ್ಟ್ ಇದೇ ಬಿಲ್ಡಿಂಗ್ ಅಲ್ಲಿ ಇರುವಂಥ ಹೊರರ್ ಹೌಸ್ಗೆ ಎಂಟ್ರಿ ಆದ್ವಿ. ಈ ಬಿಲ್ಡಿಂಗ್ ಅಲ್ಲಿ ಟೋಟಲ್ ಆಗಿ ಮೂರು ಆಕ್ಟಿವಿಟೀಸ್ ಇದೆ. ಒಂದು ಮಿರರ್ ಹೌಸ್, ಇನ್ನೊಂದು ತ್ರೀ ಡಿ ಶೋ, ಹಾಗೆ ಮೂರನೆಯದು ಈ ಹೊರರ್ ಹೌಸ್. ಈ ಹೊರರ್ ಹೌಸ್ ಕೂಡ ವೇಸ್ಟು, ಸ್ವಲ್ಪ ಕೂಡ ಭಯ ಆಗೋದಿಲ್ಲ. ಚಿಕ್ಕ ಮಕ್ಕಳಿಗೂ ಸ್ವಲ್ಪ ಭಯ ಅನ್ಸ್ಬೋದು, ಆದರೂ ಅದು ಕೂಡ ಡೌಟ್ ಅನ್ಸುತ್ತೆ. ಇದಾದ ನಂತರ ನಾವು ಫುಡ್ ಕೋರ್ಟ್ ಏರಿಯಾಗೆ ಬಂದ್ವಿ. ಸ್ವಲ್ಪ ಸುಸ್ತಾಗಿತ್ತು, ಹಾಗೆ ಬಾಯಾರಿಕೆ ಕೂಡ ಆಗಿತ್ತು. ಏನಾದರೂ ಸಿಗುತ್ತೆ ಅಂತ ನೋಡೋದಕ್ಕೆ ನಾವು ಫುಡ್ ಕೋರ್ಟ್ ಏರಿಯಾಗೆ ಬಂದ್ವಿ. ಒನ್ಸ್ ನಾವು ಪಾರ್ಕ್ ಒಳಗಡೆ ಎಂಟ್ರಿ ಆದಮೇಲೆ ಎಲ್ಲೂ ಕೂಡ ನಮಗೆ ಕ್ಯಾಶ್ ಮೂಲಕ ಏನನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಏನಾದರೂ ಬೈ ಮಾಡಬೇಕು ಅಂತ ಹೇಳಿದ್ರೆ ಡಿಜಿಟಲ್ ಆಗಿ ನಾವು ಪೇ ಮಾಡಬೇಕು. ಈ ಫುಡ್ ಕೋರ್ಟ್ ಏರಿಯಾದಲ್ಲಿ ಮೂರು ವೆಂಡಿಂಗ್ ಮಷಿನ್ಗಳನ್ನು ಇಟ್ಟಿದ್ದಾರೆ. ನಮಗೆ ಏನಾದರೂ ಬೈ ಮಾಡಬೇಕು ಅನ್ಸಿದ್ರೆ ಆ ಪ್ರಾಡಕ್ಟ್ನ ಎಮ್ ಆರ್ ಪಿ ಮೇಲೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಿ ಬೈ ಮಾಡಬೇಕಾಗತ್ತೆ. Bingo potato chips, Mad Angle, Dairy Milk, Dark Fantasy, water bottle ಹಾಗೆ ಕೋಲ್ಡ್ ಡ್ರಿಂಕ್ಸ್ ಅನ್ನ ಬಿಟ್ಟು ಬೇರೆ ಯಾವುದೇ ರೀತಿಯಾದಂಥ ಹೆವಿ ಫುಡ್ಗಳು ನಮಗೆ ಈ ವೆಂಡಿಂಗ್ ಮಷೀನಲ್ಲಿ ಸಿಗೋದಿಲ್ಲ. ನಾವು ಬಾಯಿ ಚಪಲಕ್ಕೆ ಒಂದು ಬಿಂಗೋ ಪೊಟ್ಯಾಟೊ ಚಿಪ್ಸ್ ಹಾಗೆ ಒಂದು ಮೌಂಟೇನ್ ಡ್ಯೂ ಅನ್ನ ತಕೊಂಡು ನಾಲ್ಕು ಜನ ಅದೇ ಫುಡ್ ಕೋರ್ಟ್ ಏರಿಯಾದಲ್ಲಿ ಕೂತ್ಕೊಂಡು ಶೇರ್ ಮಾಡಿಕೊಂಡು ತಿಂದ್ವಿ. ನಾವು ವೀಕೆಂಡ್ಗೆ ಹೋಗಿದ್ರು ಕೂಡ ಹೇಳುವಷ್ಟು ಕ್ರೌಡ್ ಇರಲಿಲ್ಲ. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಒಂದು ವಿಷಯ ಏನು ಅಂತ ಹೇಳಿದ್ರೆ, ನಿಮಗೆ ಊಟ ಬೇಕು ಅಂತ ಹೇಳಿದ್ರೆ ಮೊದಲು ಟಿಕೆಟ್ ತಗೋಬೇಕಾದ್ರೆ ಟೋಕನ್ ಅನ್ನ ತಗೋಬೇಕು. ಇಲ್ಲಾಂದ್ರೆ ನಿಮಗೆ ಒಳಗಡೆ ಬಂದ ಮೇಲೆ ಊಟದ ಟೋಕನ್ ಸಿಗೋದಿಲ್ಲ.
ಕೊನೆಗೆ ನಿಮಗೆ ಹಸಿವೆ ಆದರೆ ವೆಂಡಿಂಗ್ ಮಷೀನಲ್ಲಿ ಸಿಗುವಂಥ ಸ್ನ್ಯಾಕ್ಗಳನ್ನೇ ತಿನ್ಕೊಂಡು ಇರಬೇಕಾಗತ್ತೆ. ಸೊ ಅದಕ್ಕೆ ಟಿಕೆಟ್ ತಗೋಬೇಕಾದ್ರೆ ಊಟದ ಟೋಕನನ್ನು ಕೂಡ ತಗೊಳ್ಳಿ. ಊಟ ಮಾಡಿಕೊಂಡೇ ವಾಟರ್ ಗೇಮ್ ಆಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಸೊ ಅದಕ್ಕಾಗಿ ಅಲ್ಲಿ ಇಲ್ಲಿ ತಿರುಗಾಡ್ತಾ ನಾವು ಸಮಯನ ಕಳ್ಕೊಂಡು ಪಾರ್ಕಲ್ಲಿ ಏನೇನಿದೆ ಅನ್ನೋದನ್ನು ನೋಡ್ತಾ ಇದ್ವಿ. ಡ್ರೈ ಗೇಮ್ ಹಾಗೂ ಇರುವಂತಹ ಎಲ್ಲ ಡ್ರೈ ಆ್ಯಕ್ಟಿವಿಟೀಸನ್ನು ನೋಡಿ ಮುಗಿಸೋದ್ರೊಳಗೆ ಹನ್ನೆರಡು ಕಾಲಾಗಿತ್ತು. ಊಟ ಕೊಡೋದಕ್ಕೆ ಇನ್ನೂ ಮುಕ್ಕಾಲು ಗಂಟೆ ಬಾಕಿ ಇತ್ತು. ಒಂದು ಗಂಟೆಯಿಂದ ಊಟ ಕೊಡೋದಕ್ಕೆ ಶುರು ಆಗುತ್ತೆ ಅಂತ ಹೇಳಿದರು. ಡ್ರೈ ಗೇಮ್ ಏರಿಯಾ ಕೇವಲ ಹೆಸರಿಗೆ ಮಾತ್ರ ಇದೆ. ಅದರಲ್ಲಿ ವರ್ಕ್ ಆಗ್ತಾ ಇದ್ದಿದ್ದು ಕೇವಲ ಎರಡು ಗೇಮ್ ಮಾತ್ರ. ಒಂದು ಫ್ರಾಗಿ ಜಂಪು, ಇನ್ನೊಂದು ರೋಲರ್ ಕೋಸ್ಟರ್. ಅದು ಕೂಡ ದೊಡ್ಡವರಿಗೆ ಹೇಳ್ ಮಾಡಿಸಿದಲ್ಲ, ಚಿಕ್ಕ ಮಕ್ಕಳು ಎಂಜಾಯ್ ಮಾಡ್ಬೋದು ಅಂತ ನನಗೆ ಅನ್ಸುತ್ತೆ. ಹಾಗೆ ತಿರುಗಾಡ್ತಾ ತಿರುಗಾಡ್ತಾ ವಾಶ್ರೂಮ್ ಹೇಗಿದೆ ಅಂತ ನೋಡೋದಕ್ಕೆ ಬಂದ್ವಿ. ವಾಶ್ರೂಮ್ ಇನ್ನೂ ಕೂಡ ಸ್ವಲ್ಪ ಕ್ಲೀನಾಗಿ ಇಡ್ಬೋದಿತ್ತು ಅನ್ನೋದು ನನ್ನ ಅಭಿಪ್ರಾಯ.
ಹೆಂಗಿದೆ ಫೀಲಿಂಗ್, ಹೆಂಗಿದೆ
ಫೀಲಿಂಗ್? ಚಿಂಗಿ ಚಿಂಗಿ.
ವಾಶ್ರೂಮಿಂದ ಆಚೆ ಬಂದ ಮೇಲೆ ಮತ್ತೆ ಪಾರ್ಕ್ ಎಲ್ಲ ತಿರುಗಾಡೋದಕ್ಕೆ ಶುರು ಮಾಡಿದ್ವಿ. ಈಗ ನೀವು ನೋಡ್ತಾ ಇರುವಂತಹದ್ದು ರೇನ್ ಡ್ಯಾನ್ಸ್ ಏರಿಯಾ. ಇದು ಕೂಡ ಸ್ಟಾರ್ಟ್ ಆಗಿರಲಿಲ್ಲ. ಊಟದ ಬ್ರೇಕ್ ಆದ್ಮೇಲೆ ಅಂದ್ರೆ ಎರಡು ಗಂಟೆಯ ನಂತರ ಈ ಆಕ್ಟಿವಿಟೀಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸುಮಾರಾಗಿ ಮಕ್ಕಳ ಸ್ವಿಮ್ಮಿಂಗ್ ಪೂಲ್ ಹಾಗೆ ಮಕ್ಕಳ ಆಕ್ಟಿವಿಟೀಸು ಸ್ಟಾರ್ಟ್ ಆಗಿತ್ತು. ಮಕ್ಕಳು ಕೂಡ ಆಟ ಆಡ್ತಾ ಇದ್ರು. ಎರಡೂವರೆ ಫೀಟ್ ಇಂದ ನಾಲ್ಕು ಫೀಟ್ ಒಳಗಡೆ ಇರುವಂತಹ ಮಕ್ಕಳ ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ನಾಲ್ಕುನೂರ ಅರವತ್ತೈದು ರೂಪಾಯಿ ವಿತೌಟ್ ಫುಡ್. ಇನ್ನು ಸೀನಿಯರ್ ಸಿಟಿಜನ್ಗೂ ಇಲ್ಲಿ ಡಿಸ್ಕೌಂಟ್ ಅನ್ನ ಕೊಟ್ಟಿದ್ದಾರೆ. ಅವರ ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಐದ್ನೂರ ಹದಿನೈದು ರೂಪಾಯಿ ವಿತೌಟ್ ಫುಡ್. ಶಾಲಾ ಮಕ್ಕಳನ್ನ ಇಲ್ಲಿಗೆ ಟೂರ್ಗೆ ಕರ್ಕೊಬಂದ್ರೆ ಡಿಸ್ಕೌಂಟ್ ಕೊಡ್ಬೋದು ಅಂತ ನನಗೆ ಅನ್ಸುತ್ತೆ. ಆದ್ರೆ ನಾನು ವಿಚಾರಿಸೋದಕ್ಕೆ ಹೋಗಿಲ್ಲ. ಈ ಏರಿಯಾ ಬಂದ್ಬಿಟ್ಟು ಕಿಡ್ಸ್ ರೇನ್ ಡ್ಯಾನ್ಸ್ ಏರಿಯಾ. ಇದು ಸ್ಟಾರ್ಟ್ ಆಗಿ ಮಕ್ಕಳೆಲ್ಲ ಒಮ್ಮೆ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಿದ್ದಾರೆ. ನೋಡಿ, ಇಲ್ಲಿ ಫುಡ್ ಕೋರ್ಟ್ ಏರಿಯಾದಲ್ಲಿ ಯಾವ್ಯಾವ ಆಕ್ಟಿವಿಟೀಸು ಯಾವ ಟೈಮಿಂಗ್ಗೆ ಸ್ಟಾರ್ಟ್ ಆಗುತ್ತೆ ಅಂತ ಬೋರ್ಡ್ ಅನ್ನ ಹಾಕಿದ್ದಾರೆ. ಇದನ್ನ ನಾವು ಒಮ್ಮೆ ಸ್ಟಾರ್ಟಿಂಗ್ ಅಲ್ಲೇ ನೋಡ್ಕೊಂಡ್ರೆ ನಮ್ಗೆ ಐಡಿಯಾ ಸಿಗುತ್ತೆ ಯಾವೆಲ್ಲ ಆಕ್ಟಿವಿಟೀಸು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಫುಡ್ ಕೋರ್ಟ್ ಏರಿಯಾ ಚೆನ್ನಾಗಿದೆ, ಹೆವಿ ಕ್ರೌಡ್ ಇಲ್ಲ ಅಂತ ಹೇಳಿದ್ರೆ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಚೆನ್ನಾಗಿ ಹರಟೆ ಹೊಡಿಬಹುದು. ನಾವು ಕೂಡ ಮಾಡಿದ್ದು ಅದೇನೆ. ಗೇಮ್ ಆಡೋದಕ್ಕೆ ನೀವು ಬಟ್ಟೆ ತಂದಿಲ್ಲ ಅಂತ ಹೇಳಿದ್ರೆ, ನೀವು ಮರ್ತಿದ್ರೆ ಬಟ್ಟೆ ಇಲ್ಲೇ ಸಿಗುತ್ತೆ. ಅದರ ರೇಟ್ ಕೂಡ ಇದರಲ್ಲಿ ಹಾಕಿದ್ದಾರೆ, ಒಮ್ಮೆ ಸರಿಯಾಗಿ ನೋಡ್ಕೊಳ್ಳಿ. ಪಾರ್ಕ್ ಎಲ್ಲ ಒಂದ್ ರೌಂಡು ತಿರುಗಾಡ್ಕೊಂಡು ಬರೋಷ್ಟೊತ್ತಿಗಾಗ್ಲೇ ಒಂದ್ ಗಂಟೆ ಆಗ್ತಾ ಬರ್ತಾ ಇತ್ತು. ನಿತಿನ ಮತ್ತು ಮಂಜು ಹೋಗಿ ವೆಜ್ ಅಂಡ್ ನಾನ್ ವೆಜ್ ತಾಲಿನ ತಕೊಬಂದ್ರು. ಬಿರಿಯಾನಿನ ಫುಡ್ ಕೋರ್ಟ್ ಎದುರಿಗೆನೆ ಕೊಡ್ತಾರೆ, ಒಳಗಡೆ ಕೊಡೋದಿಲ್ಲ. ಒಳಗಡೆ ವೆಜ್ ಅಂಡ್ ನಾನ್ ವೆಜ್ ತಾಲಿನ ಸರ್ವ್ ಮಾಡ್ತಾರೆ. ಹರೀಶ ಬಿರಿಯಾನಿನ ತರೋದಕ್ಕೆ ಹೋಗಿದ್ದಾನೆ. ಅಷ್ಟರೊಳಗೆ ವೆಜ್ ಅಂಡ್ ನಾನ್ ವೆಜ್ ತಾಲಿಯಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನಿಮಗೆ ತಿಳಿಸ್ತೀನಿ. ಎರಡು ತಾಲಿಯಲ್ಲಿ ರೈಸು, ಮೊಸರು, ಪಾಯಸ, ಸಾಂಬಾರು, ರಸಮು, ಬೀಟ್ರೂಟ್ ಪಲ್ಯ ಹಾಗೂ ಚಪಾತಿ ಕಾಮನ್ ಆಗಿರುತ್ತೆ. ವೆಜ್ ತಾಲಿಯಲ್ಲಿ ಹಪ್ಪಳ ಮತ್ತು ಮೆಣಸಿನ ಬಜೆಯನ್ನ ಕೊಡ್ತಾರೆ. ನಾನ್ ವೆಜ್ ತಾಲಿಯಲ್ಲಿ ನೋಡೋದಾದ್ರೆ ಚಿಕನ್ ಕರಿ ಎಕ್ಸ್ಟ್ರಾ ಕೊಡ್ತಾರೆ, ಹಾಗೆ ಎರಡು ಕಬಾಬ್ ಪೀಸನ್ನ ಎಕ್ಸ್ಟ್ರಾ ಕೊಡ್ತಾರೆ.
ಬಾಕಿ ಎಲ್ಲ ಕೂಡ ಕಾಮನ್ ಆಗಿ ಇರುತ್ತೆ. ನೂರ ಐವತ್ತು ರೂಪಾಯಿಗೆ ನನಗೆ ಊಟ ಕಾಸ್ಟ್ಲಿ ಅಂತ ಅನಿಸ್ತು. ಏಕೆ ಅಂತ ಹೇಳಿದ್ರೆ ವೈಟ್ ರೈಸು ಮತ್ತೆ ಎಕ್ಸ್ಟ್ರಾ ಕೊಡಲ್ಲ, ಅದರಲ್ಲಿ ಸ್ವಲ್ಪನೇ ಇತ್ತು. ಇನ್ನು ಬಿರಿಯಾನಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಬಿರಿಯಾನಿ ಕೊಟ್ಟಿಲ್ಲ, ಕುಷ್ಕ ಜೊತೆಗೆ ಸರ್ವ ಹಾಗೆ ಒಂದು ಎರಡು ಕಬಾಬ್ ಪೀಸನ್ನು ಕೊಟ್ಟಿದ್ದಾರೆ. ಊಟ ಮಾಡಿ ಒಂದು ಹದಿನೈದು ನಿಮಿಷ ಕೂತ್ಕೊಂಡು ರೆಸ್ಟ್ ತಗೊಂಡು ಬಟ್ಟೆಯನ್ನೆಲ್ಲ ಚೇಂಜ್ ಮಾಡಿಕೊಂಡು ವಾಟರ್ ಗೇಮ್ ಆಡೋದಕ್ಕೆ ರೆಡಿ ಆದ್ವಿ. ಈ ವಾಟರ್ ಗೇಮಲ್ಲಿ ಜೊತೆಗೆ ಇಡೀ ಪಾರ್ಕಲ್ಲಿ ನಮಗೆ ಇಷ್ಟ ಆಗಿದ್ದು ಮಾತ್ರ ಈ ಮಲ್ಟಿ ಲೇನ್ ವಾಟರ್ ಸ್ಲೈಡರ್ ಮಾತ್ರ. ಅದರಲ್ಲೂ ಯೆಲ್ಲೋ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿರುವಂಥ ವಾಟರ್ ಸ್ಲೈಡ್, ಹಾಗೆ ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿರುವಂಥದ್ದು, ಜೊತೆಗೆ ಬ್ಲೂ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿರುವಂಥ ವಾಟರ್ ಸ್ಲೈಡು ಸಿಕ್ಕಾಪಟ್ಟೆ ಥ್ರಿಲ್ ಕೊಡುತ್ತೆ. ನಾವು ಈ ಮೂರಲ್ಲೇ ಮಾತ್ರ ಸಿಕ್ಕಾಪಟ್ಟೆ ಆಡಿದ್ವಿ. ಏಕೆ ಅಂತ ಹೇಳಿದ್ರೆ ತುಂಬ ಮಜಾ ಕೊಡ್ತಾ ಇತ್ತು. ಆದರೆ ಇದರಲ್ಲಿ ತೊಂದರೆ ಏನು ಅಂತ ಹೇಳಿದ್ರೆ ನಾವು ಸ್ಲೈಡನ್ನು ಮೂರು ಫ್ಲೋರ್ ತನಕ ಎತ್ಕೊಂಡು ತಕೊಂಡು ಹೋಗಬೇಕು. ಮೊದಲು ಮೊದಲು ಸಿಕ್ಕಾಪಟ್ಟೆ ಜೋಶ್ ಇರುತ್ತೆ, ಅದೇ ಜೋಶಲ್ಲಿ ಸುಮಾರು ಸಲ ನಾವು ಈ ಸ್ಲೈಡಲ್ಲಿ ಆಟ ಆಡಿದ್ವಿ. ನಂತರ ಸುಸ್ತಾಯಿತು, ಮತ್ತೆ ಮೇಲೆ ಹೋಗೋದಕ್ಕೆ ಯಾರು ಕೂಡ ಮನ್ಸು ಮಾಡಲಿಲ್ಲ. ಹೀಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಾ ಕಾಲ ಕಳೆದ್ವಿ. ನಾವು ಆಟ ಆಡ್ತಿರೋದನ್ನು ನೋಡಿ, ನಾವು ಮಜಾ ಮಾಡ್ತಿರೋದನ್ನು ನೋಡಿ ನಮ್ಮ ಹಾಗೆ ಕೆಲವೊಂದಿಷ್ಟು ಮಂದಿ ನಮ್ಮ ಹಾಗೆ ಆಟ ಆಡೋದಕ್ಕೆ ಅವರು ಕೂಡ ಶುರು ಮಾಡಿದ್ರು. ಮಂಜು ನಾವು ಮೂರು ಜನ ಆಟ ಆಡ್ತಿರೋದನ್ನ ನೋಡಿಕೊಂಡು ಅಲ್ಲೇ ಖುಷಿ ಪಡ್ತಾ ಇದ್ದ, ಎಂಜಾಯ್ ಮಾಡ್ತಾ ಇದ್ದ, ನಗಾಡ್ತಾ ಇದ್ದ. ಮಂಜುಗೂ ಕೂಡ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋದಕ್ಕೆ ಕರೆದ್ರು, ಆದರೆ ಅವನು ಬಂದಿಲ್ಲ. ಅವನು ವಿಡಿಯೋ ಮಾಡ್ತಾ ನಾವು ಆಟ ಆಡೋದನ್ನ ನೋಡಿ ಎಂಜಾಯ್ ಮಾಡ್ತಾ ಇದ್ದ. ಸುಮಾರೊತ್ತು ಆಟ ಆಡಿದ್ವಿ. ನಂತರ ಮೇಲ್ಗಡೆ ಬಂದು ಫುಡ್ ಕೋರ್ಟ್ ಹತ್ರ ಬಂದ್ವಿ. ಅಲ್ಲಿ ಒಂದು ಐಸ್ ಕ್ರೀಮ್ ಸ್ಟಾಲ್ ಇತ್ತು. ಎಲ್ಲರೂ ಕೂಡ ಒಂದೊಂದು ಕುಲ್ಪಿಯನ್ನ ತಕೊಂಡ್ವಿ. ನಿತಿನ ಮಲಾಯ್ ಕುಲ್ಪಿಯನ್ನ ತಕೊಂಡ, ನಾನು ಮತ್ತೆ ಹರೀಶ ಮ್ಯಾಂಗೋ ಕುಲ್ಪಿಯನ್ನ ತಕೊಂಡ, ಮಂಜು ಮಾತ್ರ ಫೋರ್ ಇನ್ ಒನ್ ಕುಲ್ಪಿಯನ್ನ ತಕೊಂಡ. ಇನ್ನು ಇದರ ಪ್ರೈಸ್ ಎಷ್ಟು ಅಂತ ಕೇಳಿದ್ರೆ ಎಲ್ಲ ಕುಲ್ಪಿಯ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ಟಿ ರುಪೀಸ್, ಆದ್ರೆ ಫೋರ್ ಇನ್ ಒನ್ ಕುಲ್ಪಿಯ ಪ್ರೈಸ್ ಬಂದ್ಬಿಟ್ಟು ಏಯ್ಟಿ ರುಪೀಸ್ ಆಗಿರುತ್ತೆ. ಹಾಗೆ ತಿನ್ಕೋತಾ ಮತ್ತೆ ಮಲ್ಟಿ ಲೈನ್ ವಾಟರ್ ಸ್ಲೈಡ್ ಹತ್ರ ಬಂದು ಖಾಲಿಯಾಗಿರುವಂತಹ ಕುಲ್ಪಿ ಕಡ್ಡಿಯನ್ನ ಡಸ್ಟ್ಬಿನ್ಗೆ ಹಾಕುವಂತ ಗೇಮನ್ನ ಆಡಿದ್ವಿ. ನಿತಿನ ಮತ್ತು ಹರೀಶ ಈ ಟಾಸ್ಕನ್ನು ಬೇಗನೆ ಕಂಪ್ಲೀಟ್ ಮಾಡಿದ್ರು. ಆದರೆ ನಾನು ಮತ್ತು ಮಂಜು ಸ್ವಲ್ಪ ಒದ್ದಾಡಿಕೊಂಡು ಕೊನೆಗೆ ಈ ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ವಿ. ಇದಾದ ನಂತರ ನಾವು ಮ್ಯಾಟ್ ಸ್ಲೈಡಿಂಗ್ ಆಡೋದಕ್ಕೆ ಹೋದ್ವಿ. ಮೂರು ಜನ ಮಾತ್ರ ಆಡಿದ್ವಿ. ಇದಕ್ಕೂ ಕೂಡ ಮಂಜು ಬರೋದಿಲ್ಲ ಅಂತ ಹೇಳ್ದ. ಇದು ಕೂಡ ಸ್ವಲ್ಪ ಥ್ರಿಲ್ ಕೊಡುತ್ತೆ, ಆದರೆ ನಮಗೆ ಸಿಕ್ಕಾಪಟ್ಟೆ ಥ್ರಿಲ್ ಕೊಟ್ಟಿದ್ದು ಮಲ್ಟಿಲೇನ್ ವಾಟರ್ ಸ್ಲೈಡ್ ಮಾತ್ರ. ಓವರ್ ಆಲ್ ಆಗಿ ಈ ಪಾರ್ಕ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಡ್ರೈ ಗೇಮ್ ಆಕ್ಟಿವಿಟೀಸನ್ನು ಬಿಟ್ಟರೆ ನೀವು ಈ ವಾಟರ್ ಗೇಮಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಹಾಗೆ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೋದು. ಇದಾದ ನಂತರ ಇದರ ಪಕ್ಕದಲ್ಲಿ ಇರುವಂಥ ಇನ್ನೊಂದು ಸ್ಲೈಡನ್ನು ಟ್ರೈ ಮಾಡಿದ್ವಿ. ಮಜಾ ಕೊಡುತ್ತೆ, ಆದರೆ ಸ್ವಲ್ಪ ಮೈ ಕೈ ನೋವಾಗುತ್ತೆ.
ಇನ್ನೂ ಕೂಡ ಕೆಲವೊಂದಿಷ್ಟು ಕನ್ಸ್ಟ್ರಕ್ಷನ್ ಕೆಲಸಗಳು ಈ ಪಾರ್ಕಲ್ಲಿ ನಡೀತಾ ಇದೆ. ಇದನ್ನೆಲ್ಲ ಆಟ ಆಡಿ ಮುಗಿಸೋ ತನಕ ನಾಲ್ಕು ಗಂಟೆ ಆಗ್ತಾ ಇತ್ತು. ನಾಲ್ಕು ಗಂಟೆಗೆ ವೇವ್ ಪೂಲು ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಒಂದಿಷ್ಟು ಸಮಯನ ಕಳೆದು ನಂತರ ನಾವು ಆಚೆ ಬಂದ್ವಿ. ನಾವೆಲ್ಲ ಫ್ರೆಂಡ್ಸು ಈ ರೀತಿಯಾಗಿ ಒಟ್ಟಿಗೆ ಸಮಯ ಕಳೆದೆ ಸಾಕಷ್ಟು ಸಮಯ ಆಗಿತ್ತು. ನಾವು ತುಂಬಾನೇ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಒಮ್ಮೆ ಈ uva meridian ಪಾರ್ಕ್ಗೆ ವಿಸಿಟ್ ಮಾಡಿ ಅಂತ ನಾನು ಹೇಳ್ತೀನಿ. Out of ten six point five to seven rating ಅನ್ನ ನಾನು ಈ ಪಾರ್ಕ್ಗೆ ಕೊಡ್ತೀನಿ. ನಿಮಗೆ ಈ ನಮ್ಮ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಮೂಲಕ. ಧನ್ಯವಾದ.